ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ಸ್ಪೆಷಲ್ ಅಂತ ಎಲ್ರಿಗೂ ಗುರ್ತದ. ನಮ್ಮ ಮನೆಯೊಳಗ ಬನಶಂಕರಿ ನವರಾತ್ರಿ ಮತ್ತು ಮೇನ್ ನವರಾತ್ರಿ ಘಟ್ಟ ಹಾಕೋದು ಎಲ್ಲ ನಮ್ಮ ಅತ್ತಿ ಮನೆಯೊಳಗೆ ಮಾಡ್ತಾರ್ರಿ. ನಮ್ಮ ಮನೆಯೊಳಗೆ ಕುಲದೇವ್ರ ಹೆಸರಲ್ಲೇ ದೀಪ ನೈವೇದ್ಯ ಇಷ್ಟು ಮಾಡಿರ್ತೀನಿ ನೋಡ್ರಿ. ಇವತ್ತಿನ ರಂಗೋಲಿ, ಈ ಫುಲ್ ರಂಗೋಲಿ ವಿಡಿಯೋ ಏನದಲ್ಲ ವೇದವ್ಯಾಸ ರಂಗೋಲಿ ವೈಬ್ಸ್ ಒಳಗೆ ಅಪ್ಲೋಡ್ ಮಾಡಿರ್ತೀನಿ ರೀ. ಮತ್ತು ನಿನ್ನೆ ಒಬ್ರು ಒಂದು ಪ್ರಶ್ನೆ ಕೇಳಿದ್ರಿ, ಇಡ್ಲಿ ಒಲಿ ನೀವು ಹೆಂಗೆ ಹೊತ್ತಾಕೋತೀರಿ ಅಂತ ಹೇಳಿ. ಅದಕ್ಕೆ ಅದನ್ನು ತೋರಿಸ್ಲಿಕತ್ತೀನಿ ರೀ. ನೋಡ್ರಿ, ನಾ ಬರ್ಷನ್ ಮೇಲೆ ಇಟ್ಟು ಇಡ್ಲಿ ಒಲಿ ಹೊತ್ತಾಕೋತೀನಿ ನೋಡ್ರಿ. ಇದನ್ನು ಒಬ್ಬರು ಆಚಾರ್ಯ ಕೇಳೇನಿ ನಾನು ಈಗ ಮಾಡ್ಲಿಕ್ಕತ್ತದ್ದು. ಮೊದಲು ನಾ ಏನು ಮಾಡಿಬಿಡ್ತಿದ್ದೆ ರೀ, ನನಗೂ ಗೊತ್ತೇ ಇರಲಿಲ್ಲ. ಅದೆಲ್ಲ ಬೆರಣಿ ಅದದಲ್ರಿ, ಅದನ್ನು ಹೊತ್ತಾಕೊಂಡು ಅದಕ್ಕೆ ಹಚ್ಕೊಂಡು ಇದನ್ನು ಇಡ್ಲಿ ಒಲಿ ಹೊತ್ತಾಕೋಬೇಕಾದ್ರೆ ಭಾಳ ಟೈಮ್ ಹಿಡಿತಿತ್ರಿ. ಈ ಟ್ರಿಕ್ ಗೊತ್ತಾಗಿ ಆದಾಗಿಂದ ಭಾಳ ಈಸಿ ಆಗಿಬಿಟ್ಟದ ನೋಡ್ರಿ. ಇವತ್ತು ಏನು ಅಡಿಗೆ ಅಂತೀರೇನ್ರಿ? ಇವತ್ತು ನವರಾತ್ರಿಯ ಮೊದಲನೇ ದಿವಸ ನಮ್ಮ ಮನೆಯೊಳಗೆ ಬನಶಂಕರಿ ನವರಾತ್ರಿ ನೋಡ್ರಿ. ಇದು ಹುಣ್ಣಿಮೆ, ಬನದ ಹುಣ್ಣಿಮೆವರೆಗೂ ಇರ್ತದ್ರಿ. ಮತ್ತು ಎಲ್ಲರೂ ಮನ್ನಿ ಸರೆ ಮಡಿಲೆ ಅಡುಗೆ ಮಾಡ್ದ ಒಂದೊಂದು ಅಡುಗೆ ಮಾಡ್ಕೋತ ಕೂತ್ರೆ ಬಹಳ ಹೊತ್ತಾಗ್ತದೆ ಇಡ್ಲಿ ಒಲಿ ಮೇಲೆ, ಖರೆ ಅದ ರೀ. ಅದಕ್ಕೆ ಒಂದು ಮಡಿಲೆ ಕುಕ್ಕರ್ ತಗೋರಿ, ಇಲ್ಲ ಅಂದ್ರೆ ಡಬ್ಬಿ ಒಳಗೆ ಹಾಕಿಡ್ರಿ ಅಂಥೇಳಿ. ಈ ಡಬ್ಬಿ ಒಳಗೆ ಹಾಕಿಡೋದು ನಾ ಇಡ್ತಿದ್ದೆ ರೀ. ಯಾವಾಗ ನಮ್ಮ ಮನೆಯೊಳಗೆ ರಾಯರ ಅಷ್ಟೋತ್ತರ ಇದ್ದಾಗ ನಮ್ಮ ಮನೆಯವರಿಗೆ ಅನ್ನ ಪಾಯಸಕ್ಕೆ ಅಷ್ಟ ಸಣ್ಣ ಡಬ್ಬಿ ಒಳಗೆ ಇಟ್ಟು ಕೊಡ್ತಿದ್ದೆ ರೀ. ಈಗ ಅದೇ ಟ್ರಿಕ್ಕು ದೊಡ್ಡ ಡಬ್ಬಿ ಒಳಗೆ ಇಡ್ಲಿಕತ್ತೀನಿ ರೀ. ಇದ್ರೊಳಗೆ ನೋಡ್ರಿ, ಹೆಸರು ಬೇಳೆ ಒಂದು ಪ್ಲೇಟ್ ಒಳಗೆ ಹಾಕಿಟ್ಟಿನಿ ರೀ, ಅನ್ನ ಮತ್ತು ಹುಗ್ಗಿ, ಅದರ ಜೊತೆಗೆ ನವಣಕ್ಕಿ ಅನ್ನ ತವಿ, ಇಷ್ಟು ಒಮ್ಮೆ ನಾಲ್ಕು ಇಳಿಲಿಕತ್ತಾವ್ರಿ. ಮತ್ತು ಇದಕ್ಕೆಲ್ಲ ಟೈಮ್ ಎಷ್ಟು ತೊಗೊಂಡದ ಅಂತೀರೇನ್ರಿ? 25 ಮಿನಿಟ್ಸ್ ಒಳಗೆ ಇವಿಷ್ಟು ರೆಡಿ ಆಗ್ಯಾವ ನೋಡ್ರಿ. ಅದೇ ನಾ ಹೊರಗೆ ಮಾಡ್ಕೋತ ಕೂತಿದ್ನಿ ಅಂದ್ರೆ ಎಷ್ಟು ಟೈಮ್ ತಗೋತಿತ್ತು, ಹೌದಿಲ್ರಿ? 25 ಮಿನಿಟ್ಸ್ ಅಂತಂದ್ರೆ ನಾಲ್ಕೈದು ಐಟಮ್ಸ್ ಒಮ್ಮೆ ಇಳ್ದಾಗ ಎಷ್ಟು ಖುಷಿ ಆಗ್ತದ್ರಿ. ಯಾಕಂದ್ರೆ ನಾ ಒಂದೊಂದ ಮಾಡ್ಕೋತ ಕೂಡ್ತಿದ್ದೆ ನೋಡಿರಲ್ಲ ನೀವು. ಮತ್ತು ಈ ಕಡೆ ಒಲಿ ಮೇಲೆ ಕಡ್ಲಿ ಬೇಳೆ ಕುದಿಲಿಕ್ಕೆ ಇಟ್ಟೀನ್ರಿ. ಹೂರ್ಣ ಇವತ್ತು ಫಸ್ಟ್ ಡೇ ಅದ. ಹೆಣ್ಣು ದೇವತೆಗೆ ಹೂರ್ಣದ ಆರತಿ ಮತ್ತು ಹೂರ್ಣದ ಕಡುಬು ಬಹಳ ಇಷ್ಟ, ಕರಿಗಡುಬು, ಅದರಲ್ಲೂ ವಿಶೇಷವಾಗಿ ಕರಿಗಡುಬು. ಅದಕ್ಕೇನದ ಈ ಕಡೆ ಸೈಡು ಕಡ್ಲಿ ಬೇಳೆ ಕುದಿಲಿಕತ್ತಾವ, ಈ ಕಡೆ ಏನದ ನಾಲ್ಕು ಐಟಮ್ಸು ಒಮ್ಮೆ ಇಳಿಲಿಕತ್ತಾವ ನೋಡ್ರಿ. ನಾ ಅದೇ ಹೇಳಿದ್ನಲ್ರಿ, 25 ನಿಮಿಷ ಅಷ್ಟರೊಳಗೆ ಎಲ್ಲ ಆಗ್ಯದ ನೋಡ್ರಿ. ಮತ್ತು ಎಲ್ಲ ಬಹಳ ಚಂದ ಬೆಂದಿದ್ದು. ಇಷ್ಟೆಲ್ಲ ನಾಲ್ಕೈದು ಐಟಮ್ಸ್ ಇಟ್ಟು ಮಾಡೋದು ನಾ ಇದೇ ಫಸ್ಟ್ ಟೈಮ್ ರೀ. ಅದಕ್ಕೆ ಒಮ್ಮೆ ಎಲ್ಲ ಆದ ಕೂಡ ಬಹಳ ಖುಷಿಯಾಗ್ಬಿಡ್ತ್ರಿ ನನಗೆ. ನೋಡ್ರಿ, ಕಡ್ಲಿ ಬ್ಯಾಳಿ ಬೆಂದವ್ರಿ. ಈಗ ಅವು ಅವು ಕೂಡ 15-20 ನಿಮಿಷನಾಗೆ ಬೆಂದು ರೀ. ಇಡ್ಲಿ ಒಲಿ ಚಲೋ ಇರ್ಬೇಕ್ರಿ ಇದಕ್ಕೆಲ್ಲ. ಕಡ್ಲಿ ಬೇಳೆ ಒಳಗಿನ ನೀರೆಲ್ಲ ಬಸ್ಕೊಂಡೆ ಹೂರ್ಣಕ್ಕೆ ಹಾಕಿದ್ರೆ ಕಟ್ಟಿನ ಸಾರು ಇದ್ದೇ ಇರ್ತದ್ರಿ ಎಲ್ಲಾರ ಮನಿಯೊಳಗೂ. ಹಂಗ ನಮ್ಮಲ್ಲಿಯೂ ನೋಡ್ರಿ, ಕಡ್ಲಿ ಬೇಳೆ ಎಷ್ಟು ಚಂದ ಬೆಂದಾವ. ಅಷ್ಟು ನೀರು ತಕ್ಕೊಂಡಿರಿ, ಅದನ್ನೇನದ ಕಟ್ಟಿನ ಸಾರು ಮಾಡ್ಲಿಕ್ಕೆ ಆಗ್ತದ. ಈಗ ಸಮ ಸಮ ಬೆಲ್ಲ ಹಾಕಿಬಿಡ್ತೀನಿ ನೋಡ್ರಿ. ಬೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಆ ಕಡೆಗೆ ಅಷ್ಟು ಐಟಮ್ಸು ಒಮ್ಮೆ ಇಳಿದು ಅಂದ್ರೆ ಅಲ್ಲೇ ಕುದಿಲಿಕ್ಕೆ ಇಡ್ತೀನಿ ರೀ. ದೊಡ್ಡ ಒಲಿ ಮೇಲೆ ಭಾಳ ಜಲ್ದಿ ಆಗಿಬಿಡ್ತದ್ರಿ. ಅದಕ್ಕೆ ಅಲ್ಲಿವರೆಗೂ ಅಂಥೇಳಿ ಈ ಒಲಿ ಮೇಲೆ ಕುದಿಲಿಕ್ಕೆ ಇಡೋದು ನೋಡ್ರಿ. ಇದು ಸಣ್ಣ ಒಲಿ ಅದ, ಒಗ್ಗರಣೆ ಪಲ್ಯ ಮಾಡಲಿಕ್ಕೆ ಓಕೆ. ಅದು ದೊಡ್ಡ ಒಲಿ ಏನದ ಅಲ್ರಿ, ದೊಡ್ಡ ದೊಡ್ಡ ಐಟಮ್ಸ್ ಒಮ್ಮೆ ಇಳಿತಾವ್ರಿ. ಮತ್ತು ಒಮ್ಮೆ ಹೊತ್ತೀವಿ ಅಂದ್ರೆ ಅಷ್ಟು ಫಾಸ್ಟ್ ರೀ. ನೋಡ್ರಿ, ಎಲ್ಲ ನಾಲ್ಕು ಐಟಮ್ಸ್ ಒಮ್ಮೆ ಬಂದು ನೋಡ್ರಿ. ನೋಡ್ರಿ, ಅನ್ನ ಅಂತೂ ಸೂಪರಾಗಿ ಆಗ್ಯದ, ನೋಡ್ಲಿಕತ್ತೀರಿ ನೀವೂನು. ಮತ್ತು ತೌವಿನೂ ಹಂಗೆ ಬೆಂದಿದ್ದು, ಎಲ್ಲ ಬಹಳ ಚಂದ ಬೆಂದಾವ್ರಿ. ಇನ್ನೇನಿಲ್ರಿ ಬಹಳ ಕೆಲಸ. ಈಗೇನದ ನವಣಕ್ಕಿನೂ ಕುದ್ದು ಬಂದಿರ್ತದ್ರಿ. ಮತ್ತು ನವಣಕ್ಕಿ ಅನ್ನ ಒಂದಿಷ್ಟು ರೆಡಿ ಇರ್ತದ, ಆ ನವಣಕ್ಕಿ ಅನ್ನನೇ ಇಟ್ಟದ್ರಿ. ನವಣಕ್ಕಿ ಪಾಯಸ ಬಹಳ ವಿಶೇಷವಾದ್ದು. ಬನಶಂಕರಿ ನವರಾತ್ರಿ ಒಳಗೆ ನವಣಕ್ಕಿ ಪಾಯಸ ಬಹಳ ವಿಶೇಷವಾದ್ರಿ. ಇದು ನೋಡ್ರಿ, ಹೆಸರುಬೇಳೆ ತವಿರಿ, ಇದು ಪ್ಲೇಟ್ ಒಳಗೆ ಇಟ್ಟಿದ್ದೆ. ಮತ್ತು ನವಣಕ್ಕಿ ಅನ್ನಕ್ಕೆ ಅನ್ನ ಒಂದಿಷ್ಟು ತೆಗೆದಿಟ್ಟು ಪಾಯಸ ಒಂದಿಷ್ಟು ಮಾಡ್ತೀನಿ ರೀ. ಇದಕ್ಕೇನಿಲ್ರಿ, ಇನ್ನು ಬೆಲ್ಲ ಆ್ಯಡ್ ಮಾಡೋದು, ಒಂದೆರಡು ಕುದಿ ಕುದಿಸೋದು. ಅದ್ರೊಳಗೇನದ ಸ್ವಲ್ಪ ಒಂದೆರಡು ಯಾಲಕ್ಕಿ ಮತ್ತು ಮನುಕ, ಗೋಡಂಬಿ, ಮನುಕ ಅಂದ್ರೆ ಒಣ ದ್ರಾಕ್ಷಿ, ಅವನಿಷ್ಟು ಹಾಕಿ ಕುದಿಸ್ಬಿಡೋದು ನೋಡ್ರಿ. ಇನ್ನೇನು ಭಾಳ ಕೆಲಸ ಇಲ್ರಿ. ಒಂದು ಹೋಲ್ಸೇಲ್ ಒಗ್ಗರಣೆ ಅಂತೂ ನಿಮಗೆಲ್ಲ ಗೊತ್ತೇ ಅದ. ಅನ್ನ ಆಯಿತು ನೋಡ್ರಿ, ಅನ್ನನೂ ಎಂಥ ಚಲೋ ಆಗ್ಯದ. ಎಲ್ಲಾನೇ ಭಾಳ ಸೂಪರಾಗಿ ಬೆಂದು ಬಂದು, ಅದೊಂದು ನಮ್ಗೆ ಇದು ಫಸ್ಟ್ ಟೈಮ್ ಅಲ್ರಿ ನಾವು ಇದ್ರೊಳಗೆ ಒಮ್ಮೆ ನಾಲ್ಕು ನಾಲ್ಕು ಐಟಮ್ಸ್ ಇಳಿಸಿದ್ದು. ಈಗ ನೋಡ್ರಿ, ಹುಗ್ಗಿ, ಹೆಸರುಬೇಳೆ ಅಕ್ಕಿ ಅದನ್ನೂ ಇಟ್ಟಿದ್ದೆ, ಹುಗ್ಗಿ ರೆಡಿ ಆಗ್ಯದ. ಈಗ ಹಸಿ ಮಸಾಲೆ ಆ್ಯಡ್ ಮಾಡಿ ಒಂದು ಕುದಿ ಕುದಿಸಿ ತೆಗೆದು ಬಿಡ್ತೀನಿ ರೀ. ಇದಕ್ಕೇನು ಟೈಮ್ ಭಾಳ ತೊಗೊಳಂಗಿಲ್ಲ ರೀ, ಒಂದು 3ರಿಂದ 4 ನಿಮಿಷ ಅಷ್ಟ ತೊಗೋತದ್ರಿ. ಮತ್ತು ಹಾಗೇನೆ ಪಾಯಸನೂ ರೀ 3 ಅಥವಾ 4 ನಿಮಿಷನಾಗ ಆಗ್ಬಿಡ್ತದ. ಅಂದ್ರೆ 10 ನಿಮಿಷನಾಗ ಎಲ್ಲಾನೇ ಇಳಿದು ಬಿಡ್ತಾವ್ರಿ. ಅದಕ್ಕೆ ಇದು ಇವತ್ತು ಒಂದು ಮೂರ್ನಾಲ್ಕು ಐಟಮ್ಸ್ ಒಮ್ಮೆ ಇಳ್ದು ಅಲ್ರಿ, ನಮ್ಗೆ ಎಲ್ರಿಗೂ ಖುಷಿ. ಎಲ್ಲ ನನ್ನ ಮಕ್ಕಳು ನೋಡೋದು, ನಮ್ಮ ಮನೆಯವರು ಇದೇ ಟ್ರಿಕ್ ಮೊದಲು ಯೂಸ್ ಮಾಡಬಾರ್ದಾ ಅಂಥೇಳಿ ನಮ್ಮ ಮನೆಯವ್ರು ಅನ್ಲಿಕತ್ತಿದ್ರಿ. ನೋಡ್ರಿ, ಈಗ ನವಣಕ್ಕಿ ಪಾಯಸ ಮಾಡಲಿಕ್ಕೆ ಒಂದು ಪಾತ್ರೆ ಒಳಗೆ ಸ್ವಲ್ಪ ಒಂದು 2-3 ಸ್ಪೂನ್ ನವಣಕ್ಕಿ ಅನ್ನ ತಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ, ಆಮೇಲೆ ಏಲಕ್ಕಿ, ಮನುಕ, ಗೋಡಂಬಿ ಹಾಕಿ ನಾನು 2 ನಿಮಿಷ ಕುದಿಲಿಕ್ಕೆ ಇಟ್ಬಿಡ್ತೀನಿ ರೀ. ನವಣಕ್ಕಿ ಪಾಯಸನೂ ರೆಡಿ ಆಗ್ತದ್ರಿ. ನವಣಕ್ಕಿ ಉಂಡಿ, ನವಣಕ್ಕಿ ಅನ್ನ, ನವಣಕ್ಕಿ ಪಾಯಸ, ನವಣಕ್ಕಿನೇ ಅದರೊಳಗೆ ಅಕ್ಕಿ, ವೈಟ್ ಅಕ್ಕಿ ಮಿಕ್ಸ್ ಮಾಡಿ ಉಡಿ ತುಂಬೋದು ಬನಶಂಕರಿಗೆ ಬಹಳ ಇಷ್ಟ ರೀ. ನೋಡ್ರಿ ಹುಗ್ಗಿ ಎಂಥ ಸೂಪರಾಗಿ ಹುಗ್ಗಿ ಆಯ್ತು ರೀ. ಇನ್ನು ನವಣಕ್ಕಿ ಪಾಯಸ ಒಂದು ಕುದಿಸ್ಬಿಡ್ತೀನಿ. ನೋಡಿದ್ರೇನೆ ಅನಿಸ್ಲಿಕತ್ತದಿಲ್ರಿ. ಮತ್ತು ಅದ್ರಾಗ ಇಡ್ಲಿ ಒಲಿ ಮೇಲಿನ ಟೇಸ್ಟ ಬೇರೆ ಬಿಡ್ರಿ, ಬಹಳ ಟೇಸ್ಟ್ ಆಗಿರ್ತದ, ಹೆಲ್ದಿನೂ ಹಂಗರಿ ಅದು. ಆದ್ರೆ ಇಡ್ಲಿ ಒಲಿ ಹೊತ್ತಾಕ್ಬೇಕಾದ್ರೆ ಹೊರಗಡೆ ಹೊತ್ತಾಕೋದು ಬಹಳ ಒಳ್ಳೆಯದು. ನಾ ಅಡುಗೆ ಮನೆಯೊಳಗೆ ಹೊತ್ತಾಕಿದ್ರು ರೀ ಹಿಂದಿನ ಬಾಗಿಲು ಕಿಟಕಿ ಎಲ್ಲ ಓಪನ್ ಇಟ್ಟಿರ್ತೀನಿ, ಅದೆಲ್ಲ ಕಾರ್ಬನ್ ಎಲ್ಲ ಡೇಂಜರ್ ಅಲ್ರಿ, ಅದ್ರ ಸಲುವಾಗಿ. ನೋಡ್ರಿ ಈಗ ಪಾಯಸನೂ ರೆಡಿ ಆಗ್ತದೆ. ಈ ಕಡೆ ಅನಕ ಒಂದಿಷ್ಟು ಕಟ್ಟಿನ ಸಾರು ಕುದಿಲಿಕ್ಕೆ ಇಡ್ತೀನಿ. ಆ್ಯಕ್ಚುಲಿ ಕಟ್ಟಿನ ಸಾರು ನಾನು ಹಿತ್ತಾಳೆ ಪಾತ್ರೆ ಒಳಗೆ ಮಾಡಂಗಿಲ್ಲ ರೀ, ಇದನ್ನು ಕುದಿಲಿಕ್ಕೆ ಅಷ್ಟೇ ಇಟ್ಟಿನಿ. ಯಾಕಂದ್ರೆ ಇದ್ರೊಳಗೆ ನಾನು ನೀರು ಕಟ್ಟಿನ ನೀರು ಬಸ್ಕೊಂಡಿದ್ನಲ್ರಿ ಕಡ್ಲಿ ಬೇಳೆದು, ಅದಕ್ಕೆ ಇಟ್ಟೀನಿ. ಆಮೇಲೆ ನಾನು ಬೇರೆ ಪಾತ್ರೆಗೆ, ಸ್ಟೀಲಿನ ಪಾತ್ರೆಗೆ ತೆಗಿತೀನಿ ರೀ. ಮತ್ತು ಇದ್ರೊಳಗೆ ಹುಳಿ ಹುಣಸೆ ಹಣ್ಣು ಹಾಕ್ತೀವಲ್ಲ, ಹುಳಿ ಇದ್ದದ್ದು ಹಿತ್ತಾಳೆ ಪಾತ್ರೆ ಒಳಗೆ ಮಾಡಂಗಿಲ್ಲ. ಹಾಗಾಗಿ ಇದ್ರೊಳಗೆ ಏನದ ಬರೀ ಉಪ್ಪು ಖಾರ ಎಲ್ಲ ಏನೇನು ಬೇಕು ಎಲ್ಲ ಹಾಕಿ ಕುದಿಲಿಕ್ಕೆ ಇಡ್ತೀನಿ ರೀ. ಹುಣಸೆ ಹಣ್ಣು ಹಾಕೋ ಸಮಯದೊಳಗೆ ಇದನ್ನು ಚೇಂಜ್ ಮಾಡಿಬಿಡ್ತೀನಿ ರೀ. ಈಗ ಕಡ್ಲಿಬೇಳೆ ಮತ್ತು ಬೆಲ್ಲ ಎರಡೂ ಚೆಂದಾಗಿ ಮಿಕ್ಸ್ ಆಗ್ಯಾವ್ರಿ. ಇನ್ನು ಹೂರಣ ರುಬ್ಕೊಂಡು ಬಿಡ್ತೀನಿ ನೋಡ್ರಿ. ಭಾಳ ಹಾಕಂಗಿಲ್ರಿ, ಯಾಕಂದ್ರೆ ಮತ್ತೆ ಈ ಒಂದು ವಾರದೊಳಗೆ ಅಂದ್ರೆ 8 ದಿವಸದೊಳಗೆ ಒಂದು 2-3 ಸಾರಿ ಹೂರ್ಣಕ್ಕೆ ಹಾಕೋದಾಗ್ತದೆ. ಅದ್ರ ಸಲುವಾಗಿ ಸ್ವಲ್ಪ ಹೂರ್ಣ ಮಾಡಿ. ಈಗ ನವಣಕ್ಕಿ ಪಾಯಸನೂ ರೆಡಿ ಆಗ್ತದೆ 2 ನಿಮಿಷನ್ಯಾಗ. ಮುಂದಿನ ನಮ್ಗೆ ಗೊತ್ತೇ ಅದಲ್ಲ, ಪಲ್ಯಕ್ಕೆ ಒಗ್ಗರಣೆ ರಸ ಪಲ್ಯ ಒಂದು ಮಾಡೋದ್ರಿ. ಸೌತೆಕಾಯಿ ರಸ ಪಲ್ಯ ಮಾಡ್ಲಿಕತ್ತೀನಿ ರೀ. ನೋಡ್ರಿ ಇದನ್ನು ಟೈಮ್ ಒಟ್ಟ ಭಾಳ ತೊಗೊಳಂಗಿಲ್ರಿ. ಮೇನ್ ಇಡ್ಲಿ ಒಲಿ ಚಲೋ ಇರ್ಬೇಕು ನೋಡ್ರಿ. ಇಡ್ಲಿ ಒಲಿ ಮೇಲೆ ಮಾಡ್ಲಿಕತ್ರ ಇಡ್ಲಿ ಒಲಿ ಒಂದ್ ಸಾರಿ ಹೊತ್ತಿದು ಅಂದ್ರೆ ಇವೆರಡು ಇಡ್ಲಿ ಒಲಿ ರೀ ಅಷ್ಟು ಫಾಸ್ಟ್ ರೀ, ಈ ಬರ್ಷನ್ಕಿಂತ ಫಾಸ್ಟ್ ಆಗ್ತಾವ್ರಿ ಇದ್ರೊಳಗೆ. ಆದ್ರೆ ಇಡ್ಲಿ ಮಾತ್ರ ಚಲೋ ಇರ್ಬೇಕ್ರೆ. ಮತ್ತು ಒಮ್ಮೊಮ್ಮೆ ಇಡ್ಲಿ ಹಸಿ ಇರ್ತಾವ, ಚಟ್ಪಟ್ ಹಾರು ಹಿಂಗೆಲ್ಲ ಒಮ್ಮೆ ಆಗ್ಯದ್ರಿ ನಮಗೂ ಫಜೀತಿ, ಅದಕ್ಕೆ ಹೇಳಿಕತ್ತೀನಿ. ಈಗ ಹೋಲ್ಸೇಲ್ ಒಗ್ಗರಣೆ ಇಳಿಸ್ಬಿಡೋಣ್ರಿ. ಒಂದು 7-8 ಸ್ಪೂನ್ ಎಣ್ಣೆ ಹಾಕಿನ್ರಿ. ಜೀರಿಗೆ, ಸಾಸ್ವಿ, ಅರ್ಶಿನ ಪುಡಿ, ಇಂಗು, ಕರಿಬೇವು, ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೊಳಕತ್ತೀನಿ ರೀ. ನಿಮಗೆಲ್ಲ ಗೊತ್ತೇ ಅದಲ್ರಿ, ಇದು ತೌವಿಗೆ, ಸಾರಿಗೆ ಮತ್ತು ಚಿತ್ರಾನ್ನಕ್ಕೆ ರೀ, ಎಲ್ಲದಕ್ಕೂ ಆಗಬೇಕು. ಅದಕ್ಕೆ ಒಂದು ಸರಿ ಒಗ್ಗರಣೆ ಇಳಿಸ್ಕೊಂಡು ಬಿಡ್ತೀನಿ ರೀ. ನೋಡ್ರಿ ಈಗ ಒಗ್ಗರಣೆ ಒಂದು ಮಾಡಿ ತಕ್ಕೊಂಡೆ ಅಂದ್ರೆ ಚಿತ್ರಾನ್ನಕ್ಕೂ ಆಗ್ತದೆ. ಮತ್ತು ಕೋಸಂಬರಿ ಯಾವ್ದು ಮಾಡೀನಿ ಅಂತೀರೇನ್ರಿ? ಕ್ಯಾರೆಟ್ ಕೋಸಂಬರಿ ರೀ, ಗಜ್ರಿ ಕೋಸಂಬರಿ ಮಾಡೀನಿ ರೀ. ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ. ಮತ್ತು ಗಜ್ರಿ ಒಳಗೆ ಹೆಸರುಬೇಳೆ ಕುದಿಸಿ ಹಾಕೋದ್ರಕ್ಕಿಂತ ನೆನೆ ಹಾಕಿ, ಹೆಸರುಬೇಳೆ ನೆನೆ ಹಾಕಿ ನಾವೇನದ ಕೋಸಂಬರಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ಬರೇ ಹೆಸರುಬೇಳೆ ಅಲ್ರಿ, ಹೆಸರುಬೇಳೆ ನೆನೆ ಹಾಕಿ ಅದರೊಳಗೆ ಗಜ್ರಿ ಹೆರೆದು ಸಣ್ಣಾಗಿ ಹೆರೆದು ಹಾಕಿ ಮಿಕ್ಸ್ ಮಾಡಿ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ರೆ ಭಾಳ ಮಸ್ತ್ ಆಗ್ತದೆ ರೀ. ಈಗೇನದ ತವಿ ತಕ್ಕೊಂಡೆ ನೋಡ್ರಿ, ತವಿ ಎಷ್ಟು ಚಂದ ಆಗ್ಯದ. ಹೆಸರುಬೇಳೆ ತವಿ ರೀ ಇದು, ಎಷ್ಟು ಚಂದ ಬೆಂದದಂದ್ರಿ, ಒಂಚೂರು ಕಾಳು ಕಾಳಿಲ್ಲ ಏನಿಲ್ಲ ಅಂತ ಸೂಪರಾಗಿ ಬೆಂದದ. ಈಗ ಸೌತೆಕಾಯಿ ರಸಪಲ್ಯ ಮಾಡ್ತೀನಿ ರೀ. ಇವಕ್ಕೆಲ್ಲ ಒಗ್ಗರಣೆ ಹಾಕ್ತೀನಿ ರೀ. ಒಂದಿಷ್ಟು ತವಿಗೆ, ಒಂದಿಷ್ಟು ಚಿತ್ರಾನ್ನಕ್ಕೆ ತೆಗಿತೀನಿ, ಒಂದಿಷ್ಟು ಕೋಸಂಬರಿಗೆ, ಸಾರಿಗೆ, ಚಟ್ನಿಗೆ ಎಲ್ಲದಕ್ಕೂ ತೆಗೆದಿಟ್ಟು ಈ ಉಳಿದ ಒಗ್ಗರಣೆಯನ್ನು ಇದರೊಳಗೆ ಹಾಕಿ ಬುಟ್ಟಿ ಒಳಗೆ, ಬುಟ್ಟಿ ಏನಿಟ್ಟಿನಲ್ರಿ ಅದೇ ಬುಟ್ಟಿ ಒಳಗೆ ಹಾಕಿ ನಾನು ಸೌತೆಕಾಯಿ ಸಣ್ಣಾಗಿ ಹೆಚ್ಚಿಟ್ಕೊಂಡಿನಿ, ರಸ ಪಲ್ಯ ಮಾಡ್ತೀನಿ ರೀ. ಮತ್ತು ರಸ ಪಲ್ಯಕ್ಕೆ ನೋಡ್ರಿ, ಎಳ್ಳು ಶೇಂಗಾ ಎರಡೂ ಪುಡಿ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ಯಾಕಂದ್ರೆ ಇದು ರಸಾಯನದಲ್ರಿ, ಹೆಸರೇ ರಸ ಪಲ್ಯ. ರಸಾಯನದಲ್ಲ ಗಟ್ಟಿಯಾಗಿದ್ರೆ ಆ ಪಲ್ಯ ಟೇಸ್ಟ ಬೇರೆ ರೀ. ಆದ್ರೆ ಸೌತೆಕಾಯಿ ಮಾತ್ರ ಚೆಂದಾಗಿ ಬೇಯಿಸ್ಕೋಬೇಕ್ರಿ. ಅಲ್ಲಿ ರಸಪಲ್ಯ ರೆಡಿ ಆಗುವವರೆಗೂ ನಾವು ಹೂರ್ಣ ರುಬ್ಕೊಂಡು ತಕ್ಕೊಂಡು ಬಿಡ್ತೀನಿ ರೀ. ಮತ್ತು ಹೂರ್ಣ ರುಬ್ಬೋದಂತೂ ನಿಮಗೆ ಗೊತ್ತೇ ಅದ. ಈ ಮಿಕ್ಸಿ ಒಳಗೆ ಹಾಕ್ಬೇಕಾದ್ರೆ ಇನ್ನೂ ಭಾಳ ತನಕ ಆಗ್ತದ್ರಿ. ಆದ್ರೆ ಅದೇ ಒಳಕಲ್ಲೊಳಗೆ ರುಬ್ಲಿಕ್ಕತ್ರ ಭಾಳ ಅಂದ್ರೆ 15 ನಿಮಿಷದ ಒಳಗೆ ರೀ ಯಾವುದೇ ಕೆಲಸ ಆಯ್ತು ರೀ. ಮತ್ತು ನಿಮಗೂ ಗುರ್ತದ, ಮನಸಾಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಎಲ್ಲಾನು ಫಾಸ್ಟ್ ಆಗ್ತದ. ಮತ್ತು ಮೊನ್ನೆ ಹೊಸ ವರ್ಷನೇ ಒಂದು ಟ್ರಿಕ್ ಕಂಡು ಹಿಡಿದು ಬಿಟ್ಟೇವಿ, ಟೈಮ್ ಮ್ಯಾನೇಜ್ಮೆಂಟ್. ಅದು ಒಂದು ಇತ್ತಂದ್ರೆ ಲೈಫ್ನ್ಯಾಗ ನಮ್ಗೆ ಗೊತ್ತಿರ್ಲಾರ್ದಂಗೆ ಮುಂದೆ ಬರ್ತೀವಿ ನೋಡ್ರಿ. ಈಗ ರಸಪಲ್ಯಕ್ಕೆ ಸ್ವಲ್ಪ ಮಸಾಲೆ ಪುಡಿ, ಖಾರ ಪುಡಿ, ಹಂಗೆ ಹುಣಸೆ ಹಣ್ಣಿನ ರಸ ಹಾಕಿ ರುಚಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು ಹಾಕೀವ್ರಿ. ಇಷ್ಟು ಹಾಕಿ ಸ್ವಲ್ಪ ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕಿ ಕುದಿಸಿ ಬಿಟ್ರೆ ಭಾರಿ ಮಸ್ತ್ ಟೇಸ್ಟಿಯಾದ ಸೌತೆಕಾಯಿ ರಸಪಲ್ಯ ರೆಡಿ ಆಗ್ತದೆ ನೋಡ್ರಿ. ಮತ್ತು ಈ ಕಡೆಗೆ ಏನದ ಕಟ್ಟಿನ ಸಾರು ರೆಡಿ ಆಗ್ಲಿತ್ತದ. ಹೇಳಿದ್ನೆಲ್ಲ ನಿಮ್ಗೆ ಆಗಾಳೇನಿ ನಾನು. ಈ ಹಿತ್ತಾಳೆ ಪಾತ್ರೆ ಒಳಗೆ ಹುಳಿ ಹಾಕಂಗಿಲ್ಲ, ಅದಕ್ಕೆ ಸ್ಟೀಲಿನ ಪಾತ್ರೆಗೆ ತಕ್ಕೊಂಡಿರಿ. ಈಗ ಎರಡೂ ಕಡೆ ಒಂದೊಂದು ಎರಡು ಒಂದೊಂದು ಕುದಿ ಕುದ್ದು ಅಂತಂದ್ರೆ ಮತ್ತು ಬಜಿ ಎದುರು ಅಂತ ಕೇಳ್ತೀರಿ, ಅಂದ್ರೆ ಬುರ್ಬುರಿ, ಕ್ಯಾಬೇಜ್ ಬುರ್ಬುರಿ ಮಾಡ್ತೀನಿ ರೀ. ನೋಡ್ರಿ, ಇದ್ರೊಳಗೆ ನಾನು ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕಿದೆ. ಅಲ್ಲಿವರೆಗೂ ಕ್ಯಾಬೇಜ್ ಬಜಿದು ಹಿಟ್ಟು ರೆಡಿ ಮಾಡಿಕೊಂಡು ಬಜಿ ಮಾಡಿಬಿಡೋಣಂತ್ರಿ. ಮತ್ತು ಬಜಿ ಅಂತೂ ನಮ್ಮ ಮನೆಯವರು ಫೇಮಸ್ಸು, ಬಜಿ ಮಾತ್ರ ಅವರ ಮಾಡ್ಯಾರ್ರಿ. ಆಲ್ಮೋಸ್ಟ್ ಹೆಚ್ಚಾಗಿ ನಮ್ಮ ಮನೆ ಒಳಗೆ ಅಡುಗೆ ಒಳಗೆ ಬಜಿ ಮಾಡೋದು ಇತ್ತಂದ್ರೆ ಅವರ ಮಾಡಿರ್ತಾರೆ. ಉಳದ ಎಲ್ಲ ಅಡುಗೆನೂ ನಂದ ಇರ್ತದ್ರೆ. ಮತ್ತು ನಮ್ಮ ಪದ್ಮಜ ಜೋಶಿಯವರು ಎಲ್ಲ ನಮ್ಮ ಅಣ್ಣನೇ ಮಾಡ್ಯಾರ ಅಂತ ಹೇಳು ಪೈಕಿರಿ. ಇನ್ನು ಬಜಿ ಆಯ್ತು ರೀ. ಇನ್ನೇನದ ಪೂರಿ ಮತ್ತು ಕಡುಬು ಎರಡು ಮಾಡಿಬಿಡ್ತೀನಿ ರೀ. ಭಾಳ ಮಾಡಂಗಿಲ್ಲ ರೀ, ನೈವೇದ್ಯ ಪೂರ್ತಿ ಅಷ್ಟ ಮಾಡ್ತೀನಿ ನೋಡ್ರಿ.
ಯಾಕೆ ಭಾಳ ಮಾಡಂಗಿಲ್ಲ ಅನ್ಲಿಗತ್ತೀನಿ ಅಂತಂದ್ರೆ, ಮತ್ತೀಗ ಹೆಂಗೂ ಹೂರ್ಣ ಅಂತೂ ಇರ್ತದ ಆಯ್ತ್ರೆ, ಘಟ್ಟ ಹಾಕಿದಾಗ ಮನಿಯೊಳಗೆ ದೀಪ ಇಟ್ಟಾಗ ಅದನ್ನು ಒಂದ್ರಿ. ಇನ್ನೂ ಒಂದು ಟೈಮ್ ರೀ, 8:30 ಅನ್ನೋದಕ್ಕೆ ಎಲ್ಲ ಆಗ್ಬೇಕ್ರಿ. ಇವ್ರೆಲ್ಲ ಆರತಿ ಅದು ಮತ್ತು ಮನಿ ಒಳಗೆ ಹಬ್ಬ ಹುಣ್ಣಿಮೆ ಇದ್ದಾಗ ಆರತಿಗೆ ಅದು ಎಲ್ಲರೂ ಇದ್ರೇ ಚಂದ ಅಲ್ರಿ. ಅದಕ್ಕೆ ಅವಸರ ಮಾಡೋದ್ರಿ. ಅಷ್ಟ್ರೊಳಗೆ ನೈವೇದ್ಯ ಆರತಿ ಆಯಿತು ಅಂತಂದ್ರೆ ಎಲ್ಲರೂ ಸಿಗ್ತದೆ ಎಲ್ರಿಗೂ. ಮತ್ತೊಂದಿಷ್ಟು ಮಂದಿ ಹೋಗೋದು, ಡ್ಯೂಟಿಗೆ ಹೋಗೋದು ಇವೆಲ್ಲ ಆಗ್ತಾವ. ಅದರ ಸಲುವಾಗಿ ಫಾಸ್ಟ್ ಮಾಡೋದು ನೋಡ್ರಿ. ಈಗ ಮೊದಲಿಗೆ ಒಂದು 7-8 ಕಡುಬು ಮಾಡಿ ತಕ್ಕೊಂಡ್ಬಿಡ್ತೀನಿ ರೀ. ಹಂಗೆ ಪುರಿನೂ ಕೂಡ 7-8 ಅಷ್ಟ ಮಾಡೋದ್ರಿ. ಆಮೇಲೆ ನೈವೇದ್ಯ ಆರತಿ ಎಲ್ಲ ಆದಮೇಲೆ ಮತ್ತು ಉಳ್ದದ್ದನ್ನು ಮಾಡಿಕೊಂಡು ನಾನು ಕೂಡ 9:30ಗೆ ರೆಡಿ ಆಗ್ಬೇಕು ನೋಡ್ರಿ. ಅಷ್ಟರೊಳಗೆ ಎಲ್ಲಾನೇ ಆಗಬೇಕು. ಮತ್ತು ಮೊದಲನೇ ದಿವಸ ಟೈಮ್ ಭಾಳ ತಗೋತದ್ರಿ. ಮತ್ತು ನೆಕ್ಸ್ಟ್ ಡೇಯಿಂದ ಅಷ್ಟೆಲ್ಲ ಇರಂಗಿಲ್ಲ. ಫಸ್ಟ್ ಡೇ ಮಾತ್ರ ಭಾಳ ಕೆಲಸ ಇರ್ತದ, ಅದು ನಿಮಗೂ ಎಲ್ಲ ಗೊತ್ತು. ಮತ್ತು ನೀವೇ ಎಲ್ಲ ಹೇಳಿಬಿಟ್ರಿಲ್ಲ, ಕಡುಬು ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಸುರುಳಿ ಹಾಕಿ ಸುರುಳಿ ಹಾಕಿ ಮಾಡ್ರಿ, ಹೊರಳಿ ಹೊರಳಿ ಫಂಕ್ಷನ್ ಆಗ್ತಾವಂತ. ಹಾಗಾಗಿ ನಾವು ಕಡುಬು ಸುರುಳಿ ಹಾಕಿ ಮಾಡೇ ಇರ್ತೀನಿ, ಅವು ಹೊರಳಿ ಹೊರಳಿ ಫಂಕ್ಷನ್ ಆಗೇ ಆಗ್ತಾವ ನೋಡ್ರಿ. ಯಾವುದೋ ಕಾರಣಕ್ಕೆ ಮನಿಯೊಳಗೆ ಫಂಕ್ಷನ್ ಅನ್ರಿ, ದೇವತಾ ಕಾರ್ಯಗಳು ಹಾಗೆ ಆಗೇ ಆಗ್ತಾವ. ನೀವು ಎಲ್ಲ ಇಷ್ಟಪಡ್ತೀರಿ. ಮತ್ತು ಹೀಗಾಗಿ ನಾನು ಒಂದು ವಿಡಿಯೋ ಬಿಡ್ಲಾರ್ದ ನಿಮಗೆಲ್ಲ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನೋಡ್ರಿ. ಈ ಇಡ್ಲಿ ಒಲೆ ನೋಡ್ತಿರಲ್ಲ ನೀವು, ಒಂಚೂರು ಹೊಗೆ ಬರಂಗಿಲ್ಲ, ಏನೂ ಇಲ್ಲ ನೋಡ್ರಿ. ಮತ್ತು ನಿಮಗೂ ನೀವು ನೋಡೋ ಹೊತ್ನ್ಯಾಗ ನಿಮಗೆ ಅನಿಸ್ತಿರ್ಬೇಕು, ಏನು ಉರಿಯರೆ ಹತ್ಯದೋ ಇಲ್ಲೋ, ಇಡ್ಲಿಯರೆ ಹೊತ್ಯಾವೋ ಇಲ್ಲ ಅಂತ ಅನಿಸ್ತಿರ್ತದ. ಆದ್ರೆ ನೋಡ್ರಿ ಇಷ್ಟು ಚಂದ ಹೊತ್ತಿರ್ತಾವ ಅವು. ಆದ್ರೆ ಇವತ್ತು ಮಾತ್ರ ಬಹಳ ಜಲ್ದಿ ಜಲ್ದಿ ಇಳಿದು ರೀ ಅಡುಗೆ. ಹಾಗಾಗಿ ನನಗೆ ಒಂದು 2 ಅವರ್ಸ್ ಒಳಗೆ ಎಲ್ಲಾನೇ ಅಡುಗೆ ಆದು ರೀ. ಬಹಳ ಖುಷಿ ಆಯಿತು. ಮತ್ತು ನೈವೇದ್ಯ ಆರತಿ 8, 8:30 ಅನ್ನೋದಕ್ಕೆ ಮುಗಿದ್ಬಿಟ್ಟಿತ್ತು. ದ್ವಾದಶಿ ಅಡುಗೆ ಆದಂಗಾಗಿತ್ತು ನೋಡ್ರಿ ಇವತ್ತು ನಮ್ಮ ಮನೆ ಒಳಗೆ. ಮತ್ತು ಬಂದ ಮೇಲೆ ಎಲ್ಲ ರಂದಿ ತೆಗ್ದೀನಿ ರೀ. ಅಲ್ಲಿವರೆಗೆ ನಾ ಏನು ಹೋಗೋ ಹೊತ್ನ್ಯಾಗ, ಸ್ಕೂಲಿಗೆ ಹೋಗೋ ಹೊತ್ನ್ಯಾಗ ಏನೂ ತೆಗೆದು ಹೋಗ್ಲಿಲ್ಲ ರೀ. ಎಲ್ಲ ಬರೀ ಹಿತ್ತಾಳಿ ಬಂಡಿ ಒಳಗೆ ಏನಿರ್ತಾವಲ್ರಿ ಅವಿಷ್ಟನ್ನ ಸ್ಟೀಲಿನ ಪಾತ್ರೆಗೆ ತೆಗೆದು ಇಟ್ಟು ಹೋಗಿದ್ದೆ. ಬಂದ ಮೇಲೆ ಎಲ್ಲ ತೆಗ್ದೀನಿ ನೋಡ್ರಿ. ಮತ್ತು ನಮ್ಮ ಮನೆ ಒಳಗೆ ಉಪವಾಸ ಅದೇನು ಇಲ್ರಿ. ಆದ್ರೆ ನಾನೇ ಮುಂಜಾನೆ ಏನೂ ತಿಂದು ಹೋಗಿರಂಗಿಲ್ಲ. ಸ್ಕೂಲಿಂದ ಬಂದಮೇಲೆ ಒಂದು ಹೊತ್ತು ಊಟ, ಒಂದು ಟೈಮ್ ಏನಾದರೂ ಹಣ್ಣು ಹಂಪಲು ತೊಗೋತೀನಿ ರೀ. ಯಾಕಂದ್ರೆ ದೀಪ ಎಲ್ಲ ನಮ್ಮ ಮನೆಯವರು ಸರಿ ಮಾಡ್ತಾರ್ರಿ. ಆದರೂ ಕೂಡ ಎಣ್ಣೆ ಹಾಕೋದನ್ರಿ ಅವ್ರು ಬರುವವರೆಗೂ ಹಿಂಗೇನ್ರ ಇದ್ರೆ ಇರೋದಿಲ್ಲ, ಇದ್ರೂ ಕೂಡ ಅಂಥೇಳಿ ನಾನು ಒಂದೇ ಟೈಮ್ ಊಟನ ಮಾಡಿರ್ತೀನಿ ರೀ. ನೋಡ್ರಿ ಕಡುಬು ರೆಡಿ ಅದು ಎಲ್ಲ ಸ್ವಲ್ಪ ಸ್ವಲ್ಪ ಮಾಡೀನಿ ಅಂತ ಮುಂಚೆನೇ ಹೇಳೀನಿ ರೀ. ಮತ್ತು ಇದನ್ನೇ ಹಗಲೆಲ್ಲ ಹೇಳೋದು ನೋಡಿ, ಯಾಕ್ರಿ ನಿಮ್ಮ ಮನೆಯೊಳಗೆ ಊಟಕ್ಕೆ ಬರ್ತೀವಿ ಅಂತ ಸ್ವಲ್ಪ ಮಾಡೀನಿ ಅಂತ ಹೇಳ್ತೀರಿ ಅನ್ಬೇಡ್ರಿ. ಮತ್ತು ನೀವು ಬಂದ್ರೆ ಇನ್ನೂ ಹೆಚ್ಚಾಗಿ ಮಾಡ್ತೀನಿ ರೀ ನಾನು. ನನಗೆ ಊಟಕ್ಕೆ ಭಾಳಷ್ಟು ಮಂದಿ ಬಂದಷ್ಟು ಭಾಳಷ್ಟು ಖುಷಿ ರೀ. ಅದಕ್ಕೆ ಇವತ್ತು ಜಲ್ದಿ ಆಗಬೇಕಾಗಿತ್ತು, ಅದ್ರ ಸಲುವಾಗಿ ಫಾಸ್ಟ್ ಮಾಡಿದೆ.
ಈಗ ನೋಡ್ರಿ, ಎಲ್ಲ ಅಡ್ಗೆ ಆಯ್ತ್ರಿ ಆಲ್ಮೋಸ್ಟ್. ಇನ್ನೇನದ ಒಂದಿಷ್ಟು ಹಸಿ ಹುಳಿ ಮಾಡ್ಕೋತೀನಿ. ಹುಣಸೆ ಹಣ್ಣು ನೆನೆ ಹಾಕಿದ್ದು ಇದ್ದೇ ಇತ್ತು, ಅದರೊಳಗೆ ಸ್ವಲ್ಪ ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಏನು ಹಾಕಂಗಿಲ್ರಿ. ಒಣ ಮೆಣಸಿನ್ಕಾಯಿ ಕರ್ದದ್ದವ ಅವನ್ನ ಹಾಕಿ ಚೆಂದಾಗಿ ಕಲಿಸಿಬಿಟ್ರೆ ಹಸಿ ಹುಳಿ ರೆಡಿ ಆಗ್ತದ. ಹುಗ್ಗಿ ಹಸಿ ಹುಳಿ ಈ ಧನುರ್ಮಾಸಕ್ಕೆ ಬಹಳ ಶ್ರೇಷ್ಠವಾದದ್ದು. ಇಷ್ಟೆಲ್ಲ ಅಡುಗೆ ಆದಮೇಲೆ ಮತ್ತು ಇವತ್ತು ಬನಶಂಕರಿ ದೇವಿಗೆ ಹೂರ್ಣದ ಆರತಿ, ಹೂರ್ಣ ಆರತಿ ಮಾಡಿ ನೈವೇದ್ಯ ಆರತಿ ಇಷ್ಟ ಆಯ್ತಂದ್ರೆ ಆಯ್ತು ನೋಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಪಲ್ಯದ ಹಬ್ಬದ ಬಗ್ಗೆ ಹೇಳ್ರಿ ಅಂತ ಹೇಳಿದ್ದೆ. ಈ ನವರಾತ್ರಿ ಒಳಗೆ, ಬನಶಂಕರಿ ನವರಾತ್ರಿ ಒಳಗೆ ಪಲ್ಯದ ಹಬ್ಬದ್ದು ಬಹಳ ವಿಶೇಷತೆ ಇರ್ತದೆ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದೊಳಗೆ ಅಥವಾ ಒಂದೆರಡು ದಿವಸದೊಳಗೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ ರೀ. ಇನ್ನೇನದ ಆರತಿ ಮಾಡೋದ್ರಿ, ಹೂರ್ಣದ ಆರತಿ ಸಾಕಷ್ಟು ಸಾರಿ ಹೆಂಗೆ ಮಾಡಬೇಕು ಅಂತ ತೋರಿಸಿನಿ. ಮತ್ತು ಅಂದರೂ ಒಂದೆರಡು ಕ್ವಶನ್ಸು, ಈ ಆರತಿ ಮಾಡಿದ್ದನ್ನು ಹೂರ್ಣ ಏನು ಮಾಡಬೇಕು ಅಂತ. ಮನೆ ಮಂದಿನೇ ತಿನ್ಬೇಕ್ರಿ. ಹೂರ್ಣದ ಆರತಿ ಮಾಡಿದಾಗ ಈ ಆರತಿ ಮಾಡಿದ್ದ ಹೂರ್ಣ ಮನೆ ಮಂದಿನೇ ತಗೋಬೇಕು ನೋಡ್ರಿ. ಮತ್ತು ಇನ್ನೊಂದು ನವರಾತ್ರಿ ಹಾಡು, ಬನಶಂಕರಿ ಹಾಡು ಕೇಳಿದ್ರಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ. ಮತ್ತು ನಿನ್ನೆ ಯಾರು ಕೇಳಿದ್ರಿ ಅವರಿಗೂ ಕೂಡ ನಾನು ಇದನ್ನು ಹಾಕಿದ್ದೆ. ಮತ್ತು ಯಾರಾದರೂ ಬೇಕಾಗಿತ್ತಂದ್ರೆ ಯಾರಿಗಾದರೂ ಕಮೆಂಟ್ ಮಾಡಿರಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಇವತ್ತಿನ ಪೂಜಾ ಸ್ವಲ್ಪ ಡಿಫ್ರೆಂಟಾಗಿ ಆಗಿದೆ.